25 Kg ಗೆ ₹400.
ಹೌದು ಸರ್.
ಕಡಲೆಕಾಯಿ ಎಣ್ಣೆ.
ಯೂಶಲಿ ಹೊರಗಡೆ ಎಲ್ಲ ಗಾಣಕ್ಕೆ 1 Kg ಅಂತ ಲೆಕ್ಕ ಬರುತ್ತೆ. 1 Kg ಗೆ ಇಷ್ಟಂತ ಚಾರ್ಜ್ ಮಾಡ್ತಾರೆ. ಬಟ್ ನಮ್ದ್ರಲ್ಲಿ ಇಲ್ಲ, ನೀವು ಎಷ್ಟೇ Kg ಹಾಕಿದ್ರೂ ನಾವು 2 ಅವರ್, 2.5 ಅವರ್ಸ್ ನಾವು ಆಡಿಸ್ಲೇಬೇಕು. ಸೊ ನಾವು ಒಂದು ಗಾಣಕ್ಕೆ ಅಂತ ನಾವು ಚಾರ್ಜ್ ಮಾಡ್ತೀವಿ.
ಹಾಂ ಹಾಂ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttige ತಮಗೆ ಎಂದಿನಂತೆ ಆದರದ ಸ್ವಾಗತ. ನೋಡಿದ ತಕ್ಷಣ ಹೇಳ್ತೀರಿ ಎಣ್ಣೆಗಾಣದ ಕತೆ ತಗೊಂಡು ಬಂದಿದ್ದೀನಿ. ಎಣ್ಣೆಗಾಣ ಮೈಸೂರಲ್ಲಿದ್ದೀನಿ, Vidyaranyapura. ಇಲ್ಲಿ Country Naturals ಅಂತ ಹೇಳ್ಬಿಟ್ಟು ಒಂದು ಅದ್ಭುತವಾದ ಜಾಗದಲ್ಲಿ Vidyaranyapura ಅಲ್ಲಿ ಬಂದು ಕೂತಿದ್ದೀನಿ. ನಿಮಗೆ ಇಲ್ಲಿ ಕಡಲೆ ಬೀಜದ ಎಣ್ಣೆ ಸಿಗುತ್ತೆ, ಅಂದರೆ ಶೇಂಗಾ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ಎಳ್ಳು ಎಣ್ಣೆ ಸಿಗುತ್ತೆ, ಬೇಕಾದಷ್ಟು ನಾನಾ ಥರದ.
ನಡಿಯಾ.
ಅದು ನೋಡಿ, ಈ ಗಾಣ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಅದ್ಭುತ. ನಾನಂತೂ ಇಂಥ ಗಾಣ ಎಲ್ಲಿ ನೋಡಿರಲಿಲ್ಲ. ಹಾಗಾಗಿ ಇದರಲ್ಲಿ ತಯಾರು ಮಾಡಿದ ಎಣ್ಣೆ ಕೊಡ್ತಾರೆ, ಭಾಳ ಅದ್ಭುತವಾಗಿರುತ್ತೆ. ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ, ಕೊನೆವರೆಗೆ ವಿಡಿಯೋ ನೋಡಿ. ಆಮೇಲೆ ಅದ್ರ ಜೊತೆಗೆ ಸ್ವಂತ ಉದ್ಯಮ ಮಾಡೋರು ಹೆಣ್ಣು ಮಕ್ಕಳು ಈ ವಿಡಿಯೋ ನೋಡಬೇಕು. ಒಂದು ಮೇಡಮ್ ಕತೆ ತೊಗೊಂಡು ಬಂದಿದ್ದೀನಿ, ಬನ್ನಿ. ಈ ಎಣ್ಣೆ ಕತೆಗೆ ಮತ್ತು ಗಾಣದ ಎಣ್ಣೆ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ, ಬನ್ನಿ.
ನಡಿಲಾ.
ಸಾಹೇಬ್ರೆ, ತಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅವರು. ಹ್ಞೂ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಇಲ್ಲಿ?
ಸರ್, ಇದು ನಾನು ಇವಾಗ ಒಂದು ತಿಂಗಳಾಯ್ತು ಇಲ್ಲಿ ಬಂದು.
ಹೌದಾ? ನೀವೇ ನಡ್ಸೋರು ಇಲ್ಲಿ? ಹಾಂ, ಓಕೆ. ಎತ್ತು ಅಲ್ಲ, ಭಾಳ ಆಶ್ಚರ್ಯ ಆಗಿದೆ, ನೀವು ಕುತ್ಕೊಳ್ಳೋಲ್ಲ, ಮೂವೇ ಆಗಲ್ಲ ಅಂತಾರಲ್ರಿ.
ಮೇಡಮ್ ಅವ್ರು ಕೂತ್ಕೊಂಡ್ರು ಒಂದೊಂದು ಸತಿ ಹೋಗುತ್ತೆ.
ಹೌದಾ?
ನಡಿಲಾ.
ಅಷ್ಟು ಬಾಂಧವ್ಯ ಇದೆ ನಿಮಗೆ ಇದ್ರ ಮಧ್ಯೆ. ಹಾಂ ಅಲ್ವಾ?
ಸರ್, ನಾವು ತಿಂತಾರದೇ ಅದರಿಂದ. ನಾವು ತಿಂತಾರದೇ ಅದರಿಂದ ಸರ್. ಅವು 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 ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಏ ಖುಷಿ, ಹಾಂ ಅಲ್ವಾ? ಖುಷಿ ಆಯ್ತು, ಖುಷಿ ಆಯ್ತು. ಹಾಂ, ಓಕೆ. ಮೂಲತಃ ಯಾವರು?
ಫಸ್ಟು ಸರ್, ನಮ್ಮದು ಸ್ವಂತ ಮಂಡ್ಯ.
ಹಾಂ, ಸ್ವಂತ ಮಂಡ್ಯ.
ಸ್ವಂತ ಮಂಡ್ಯ.
ಓಕೆ. ಹಾಂ, ಸೂಪರ್ ಸರ್, ಒಳ್ಳೆ ಸೇವೆ ನಿಮ್ಮದು. ನಿರಂತರವಾಗಿ ನಿಮ್ಮ ಫ್ಯಾಮಿಲಿ ಎಲ್ಲ ಸೇರಿದಿರಿ ನೋಡಿ, ಅಲ್ಲಿ ನಿಮ್ಮ ಹೆಣ್ಮಕ್ಳಿದ್ದಾರೆ ಅಲ್ವಾ?
ಅವರು ನಮ್ಮ
ಓಕೆ, ನಿಮ್ಗೆ ಇರೋದಕ್ಕೆಲ್ಲ ವ್ಯವಸ್ಥೆ ಇಲ್ಲೇ ಕೊಟ್ಟಿದ್ದಾರೆ?
ಹ್ಞೂ ಸರ್, ಎಲ್ಲ ಸರ್ ಎಲ್ಲ ಮಾಡಿಕೊಟ್ಟಿದ್ದಾರೆ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹೌದಾ? ಓಕೆ, ಖುಷಿಯಾಗಿದ್ದೀರಾ?
ಹೌದು.
ಓಕೆ. ಹಾಂ,
ನಡಿಯಾ.
ಓಕೆ. ನನಗೆ ಭಾಳ ಇಷ್ಟ ಆಗಿದ್ದು ನಿಮ್ಮ ಕಾನ್ಸೆಪ್ಟು. ಮೇಡಮ್ ಫೋನ್ ಮಾಡಿದಾಗ ಎತ್ತಿನ ಗಾಣ ಅಂದಿದ್ದಕ್ಕೆ ಬಂದು ಇಲ್ಲಿ ನಿಂತಿದ್ದೀನಿ ನಾನು.
ಓಕೆ.
ಯಾಕೆ ಅಂದರೆ ಎತ್ತಿನ ಗಾಣ ಬರೀ ಎಣ್ಣೆಗಂತಲ್ಲ, ನಮ್ಮ ಮೊದಲಿನಿಂದ ಬಂದ ಪರಂಪರೆ ಅದು.
ಹೌದು
ಸೊ ಇವತ್ತು ಕೂಡ ಅದನ್ನು ಉಳಿಸ್ಕೊಂಡಿದ್ದೀರಿ ಮತ್ತು ಬೆಳೆಸ್ತಾ ಇದ್ದೀರಿ. ಹೇಳಿ, ಇದು ಹೇಗೆ ಶುರುವಾಯಿತು, ಹಿನ್ನೆಲೆ ಹಳೇದು?
ಸರ್, ಎತ್ತಿನ ಗಾಣ ಇದು ನಮ್ಮಿಂದ ಸ್ಟಾರ್ಟ್ ಆಗಿಲ್ಲ. ನಮ್ಮ ತಾತ ಅವ್ರ ತಾತ, ನಾವು ಗಾಣದ ಶೆಟ್ಟರಾಗಿದ್ದರಿಂದ ನಮ್ಮ ತಾತನ ಕಾಲದಿಂದನೇ ಈ ವ್ಯವಹಾರ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓಹೋ, ಹಾಂ
ಹೇಳ್ಬೇಕು ಅಂದರೆ ಇನ್ನು 1980ಸಲ್ಲಿ ನಮ್ಮ ಇಲ್ಲೇ ಮೈಸೂರಲ್ಲೇ ಶಾಂತಲಾ ಥಿಯೇಟ್ರ್ ಇವಾಗ ಹೆಂಗಿದೆ, ಶಾಂತಲಾ ಥಿಯೇಟ್ರ್ ಬ್ಯಾಕ್ ಸೈಡು ಒಂದು 10ರಿಂದ 15 ಗಾಣ ನಡೀತಾ ಇತ್ತು.
ಹಾಂ, ಓಕೆ.
ನಮ್ಮದೇ 3 ಗಾಣ ಇತ್ತು.
10ರಿಂದ 15 ಗಾಣ.
10ರಿಂದ 15 ಗಾಣಗಳು ಅಂದರೆ ನಮ್ಮ ಕಮ್ಯುನಿಟಿಯವರೇ ಎಲ್ಲರೂ ಕಂಟಿನ್ಯೂಸು ಪಕ್ಕ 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 ಜಾಗದಲ್ಲಿ ಲೈನಾಗಿ ಗಾಣಗಳು ಹಾಕೊಂಡು ಆಡಿಸ್ತಾ ಇದ್ರು.
ಓ,
ಆಮೇಲೆ ಸಿಟಿ ಬೆಳೀತಾ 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 ಜಾಗಗಳು ಮನೆಗಳಾಯಿತು, ಗಾಣಗಳೆಲ್ಲ ಹಾಕೋಕ್ಕಾಗಲಿಲ್ಲ. ಆಮೇಲೆ ಎಲ್ಲ ಮಿಷಿನ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಮಿಷಿನಲ್ಲಿ ಈಸಿಯಾಗಿ ಫಾಸ್ಟಾಗಿ ಎಣ್ಣೆ ಬರ್ತಾಯಿತ್ತು. ಸೊ ಎಲ್ಲ ಹಂಗೆ ಗಾಣಗಳು ಒಂದೊಂದಾಗಿ ಒಂದೊಂದಾಗಿ ಕಮ್ಮಿ ಆಯಿತು. ಲಾಸ್ಟಾಗಿ ಒಂದು 5 ವರ್ಷದ ಹಿಂದೆವರೆಗೂ ಗಾಣ ನಡೀತಾ ಇತ್ತು ಅದೇ ಗಾಣಗರ ಬೀದಿಯಲ್ಲಿ. ಕೊನೆಯದಾಗಿ ಒಂದು 5-6 ವರ್ಷದ ಹಿಂದೆ.
ಓ, ಮೈಸೂರಲ್ಲಿ ಗಾಣಗರ ಬೀದಿ ಅಂತಾನೆ ಇದೆ.
ಹೌದು ಸರ್,
ಹೌದು, ಗಾಣಗರ ಬೀದಿ.
ಇವತ್ತು
ನಾವೊಂದು 3,000 ಕುಟುಂಬ ಇಲ್ಲಿ ಇದ್ದೀವಿ, 3,000
ಇವತ್ತು ಇದೆ.
ಎಲ್ಲಿದು? ಎಲ್ಲಿ ಎಲ್ಲಿ?
ಜನ ಕುಟುಂಬ ಇದ್ದೀವಿ ಇಲ್ಲ ಸಿಟಿಯಲ್ಲಿ. 100 ಫೀಟ್ ರೋಡ್ ಪ್ಯಾಲೇಸಿಂದ ಒಂದು 2 ಕಿಲೋಮೀಟರ್ಸ್
ಓ, ಅದ್ಭುತ. ಹಾಂ
ಹೌದು.
ಸರ್. ಆ ಕಾಲದಲ್ಲಿ ನಾವೆಲ್ಲ ಪ್ಯಾಲೇಸಿಂದ ಎಲ್ಲ ದೂರ ಇದ್ವಿ.
ಹಾಂ.
ಆಮೇಲೆ ಸಿಟಿ ಬೆಳೀತಾ ಬೆಳೀತಾ ನಮ್ಮಿಂದ ನಾವು ಸೆಂಟರ್ ಆಗ್ಬಿಟ್ವಿ, ನಮ್ಮಿಂದ ಜನ ಹಿಂದೆ ಔಟರ್ ಆಗ್ಬಿಟ್ರು
ಹಂಗಾರೆ ನನಗೊಂದು ಕುತೂಹಲ, ಮೈಸೂರು ಮಹಾರಾಜರಿಗೆ ಅಥವಾ ಮೈಸೂರು ಅರಮನೆಗೆ ನೀವು ಎಣ್ಣೆ ಗಿಣ್ಣೆ ಕೊಟ್ಟಿದ್ದೇನಾದ್ರು?
ಸರ್. ಖಂಡಿತ ಕೊಟ್ಟಿದ್ದೀವಿ ಸರ್.
ಹಾಂ.
ದೇವಸ್ಥಾನಕ್ಕೆಲ್ಲ ನಾವು ಎಣ್ಣೆ ಕೊಟ್ಟಿದ್ದೀವಿ ಸರ್. ನಮ್ಮ ಏರಿಯಾಯಿಂದನೇ ಎಣ್ಣೆ ಹೋಗ್ತಾ ಇತ್ತು ಸರ್. ನಾವೇ ಎಣ್ಣೆ ಕೊಡ್ತಾ ಇದ್ದಿದ್ದು.
ಏ ಅದ್ಭುತ.
ಅದೇ ಅಲ್ಲಿರೋ ಆಂಜನೇಯ ದೇವಸ್ಥಾನ ಆಗಲಿ ಎಲ್ಲ ದೇವಸ್ಥಾನಕ್ಕೂ ನಮ್ಮ ಗಾಣಗಳಿಂದನೇ ಎಣ್ಣೆ ಹೋಗ್ತಾ ಇತ್ತು.
ಏ
ನಾವೇ ಸೋರ್ಸು ಸರ್. ಮೈಸೂರಿಗೆ ಎಣ್ಣೆ ಸಪ್ಲೈ ಮಾಡ್ತಾ ಇದ್ದೀವಿ, ನಾವೇ ಸೋರ್ಸು ಅವಾಗ ಆ ಕಾಲದಲ್ಲಿ. ಮೇಯ್ನಾಗಿ ಎಲ್ಲರ ಮನೆಯಲ್ಲೂ ಒಂದು 4, 5, 10 ಎತ್ತುಗಳಂತೂ ಕಟ್ಟೆ, ಹತ್ತು ಹಸು ಎಲ್ಲ ಇತ್ತು. ಎಲ್ಲರ ಮನೆಯಲ್ಲೂ ಎತ್ತಿತ್ತು ಅವಾಗ.
ಹಾಗಾದ್ರೆ ಎಷ್ಟನೇ ತಲೆಮಾರಿದು?
ನನ್ಗೆ ಗೊತ್ತಿರಂಗೆ ಇದು 4ನೇ ತಲೆಮಾರು ನಾನು ನಡೆಸ್ತಾ ಇದ್ರೆ. ಯಾಕಂದರೆ ನಾನು, ನಮ್ಮ ತಂದೆ, ನಮ್ಮ ತಾತ, ಅವ್ರ ತಾತ.
ಓಕೆ, ಅಯ್ಯೋ ಅದ್ಭುತ. ನೀವೇನು ನಿಮ್ಮ ಎಜುಕೇಷನ್ ಏನು ನಿಮ್ಮದು ಏನು ಓದಿದ್ರಿ
ನಾನು MBA ಮುಗಿಸಿದ್ದೀನಿ. ಇಲ್ಲಿ ಮೈಸೂರು JC ಕಾಲೇಜಲ್ಲಿ MBA ಮಾಡಿದ್ದೀನಿ.
ನೀವು?
ನಾನು BA ಓದಿದ್ದೀನಿ ಸರ್, ಇಂಜಿನಿಯರಿಂಗ್.
ಹಾಗೆ ಇಬ್ಬರು ಅದ್ಭುತವಾಗಿ ಓದಿ ಈ ಲೈನ್ ಬಂದಿದ್ರಿ ಹೇಗೆ?
ಈ ಲೈನ್ ಅಂದರೆ ಸರ್, ಈಗ ಎಲ್ಲ ಹೆಂಗೆ ಮಿಷಿನ್ಗೆಲ್ಲ ಕನ್ವರ್ಟ್ ಆದರು, ಮಿಷಿನ್ ಕನ್ವರ್ಟ್ ಆದಮೇಲೆ ಎಲ್ಲರಿಗೂ ಹೆಲ್ತ್ ಇಶ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹೆಂಗೆ ಇವಾಗ 2015 ಆದಮೇಲೆ ಜನಗಳಿಗೆ ಸ್ವಲ್ಪ ಆರ್ಗ್ಯಾನಿಕ್ ಫುಡ್ಡು ಮತ್ತು ಆರ್ಗ್ಯಾನಿಕ್ ಐಟಮ್ಸು ಮತ್ತು ಮೋರ್ ಆಫ್ ಹೆಲ್ತ್ ಕಾನ್ಷಿಯಸ್ಗೆ ಯಾವಾಗ ಜನ ಮೈಗ್ರೇಟ್ ಆಗ್ತಾ ಇದ್ದಾರೋ, ಇನ್ನು ಈ ಫಾಸ್ಟ್ ಫುಡ್ಗಿಂತ ಸೇಫ್ ಫುಡ್ಡು, ಹೆಲ್ತಿ ಫುಡ್ ಯಾವಾಗ ಇಂಪಾರ್ಟೆನ್ಸ್ ಅಂತ ಜನಗಳಿಗೆ ಗೊತ್ತಾಯಿತು. ಮತ್ತು ಮಿಷಿನ್ಗಳು ಕಮ್ಮಿ ಆಗ್ತಾ ಇದೆ, ಗಾಣಗಳು ಮತ್ತೆ ಜಾಸ್ತಿ ಆಗ್ತಾ ಇದೆ. ಈಗ ನೋಡಿದ್ರೆ ಇನ್ನೊಂದು ಈ ಲಾಸ್ಟ್ 2 ಇಯರ್ಸಲ್ಲೇ ನನಗೆ ಗೊತ್ತಿರಂಗೆ ತುಂಬ ಗಾಣಗಳು ಬಂದಿದೆ ವಾಪಸ್ಸು, ಎತ್ತಿನ ಗಾಣಗಳು ಬಂದಿದೆ. ಅಥವಾ ಬಳಕೆಗೆ ಜನ ಅರ್ಥ ಮಾಡಿಕೊಂಡು ವಾಪಸ್ಸು ಹೆಂಗೆ ಹಳೆ ಕಾಲದಲ್ಲಿ ಹೆಂಗೆ ಎಣ್ಣೆ ತಯಾರ್ತಾರೆ, ಆ ಎಣ್ಣೆನೇ ಸೇಫು, ಆ ಎಣ್ಣೆನೇ ಬೆಟರು, ಆ ಎಣ್ಣೆನೇ ಹೆಲ್ತಿ ಫುಡ್ಗೆ, ಮತ್ತು ಆ ಎಣ್ಣೆಯಲ್ಲೇ ಟೇಸ್ಟು ಕೂಡ ಇದೆ ಅಂತ ಜನಗಳು ಅರ್ಥ ಮಾಡಿಕೊಂಡು ವಾಪಸ್ಸು ಇದಕ್ಕೆ ಬರೋದು, ಎತ್ತಿನ ಗಾಣದ ಪ್ರಯೋಗಕ್ಕೆ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಸೊ ಗಾಣಗಳು ಜಾಸ್ತಿ ಆಗಿದೆ, ಗಾಣದ ಎಣ್ಣೆ ಪ್ರಯೋಗನೂ ಜಾಸ್ತಿ ಆಗಿದೆ ಬರ್ತಾ.
ಒಂದು ಹೇಳೋದಾದ್ರೆ ಮೋಸ್ಟ್ಲಿ ನಿಮ್ಮಿಬ್ಬರ ಮಧ್ಯೆ ಚರ್ಚೆ ನಡೆದಿರುತ್ತೆ. ಯಾವುದಾದ್ರೂ ಒಂದು ಉದ್ಯಮ ಶುರು ಆಗ್ಬೇಕಾದಾಗ ಮೊದಲು ಬಂಡವಾಳದ್ದು ಬರುತ್ತೆ, ಜಾಗದ್ದು ಬರುತ್ತೆ, ಲೇಬರ್ದು ಬರುತ್ತೆ, ಮಾರ್ಕೆಟಿಂಗ್ದು ಬರುತ್ತೆ, ಎಲ್ಲವೂ ಬಂದು ಹೋಗುತ್ತೆ.
ಹ್ಮ್ ಹ್ಮ್
ಉದ್ಯಮ ಅಂತ ಶುರು ಮಾಡಬೇಕಾದ್ರೆ ಎಣ್ಣೆಗಾಣನ ಹ್ಯಾಗೆ ತಗೋಬೋದು ಅಂತೀರಿ?
ಸರ್, ನಾನು ನಮ್ಮ ಡ್ಯಾಡಿನೂ ಬಿಸ್ನೆಸ್ಸು, ಡ್ಯಾಡಿ ಬಿಸ್ನೆಸ್ ಓದಾದ್ಮೇಲೆ ಡ್ಯಾಡಿ ಬಿಸ್ನೆಸ್ನ ಸಪೋರ್ಟ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಮದುವೆ ಆಯಿತು, ಮದುವೆ ಆದಮೇಲೆ ಹಸ್ಬೆಂಡ್ ಬಿಸ್ನೆಸ್ ಸಪೋರ್ಟ್ ಮಾಡ್ತಿದ್ದೆ. ಬಟ್ ಇವ್ರು ಇಬ್ರದ್ದು ಬಿಸ್ನೆಸ್ ಸಪೋರ್ಟ್ ಮಾಡ್ತಿದ್ದೆ. ಬಟ್ ನನ್ನನ್ನು ನಾನು ಒಂದಿನ ಇಂಟ್ರಡ್ಯೂಸ್ ಮಾಡಬೇಕು ಅಂತ ಅಂದಾಗ ನನಗೆ ಅಂತ ಒಂದು ಇಂಡಿವಿಜುವಾಲಿಟಿ ಇಲ್ಲ, ಆ ಥರ ಆಗ್ಬಿಟ್ಟಿತ್ತು,
ಹ್ಞೂ
ಐಡೆಂಟಿಟಿ ಇಲ್ಲ.
ಐಡೆಂಟಿಟಿ ಇಲ್ಲ ಅಂತ ಆಗ್ಬಿಡ್ತು. ಸೊ ನಾನು ಏನಾದ್ರು ಮಾಡಬೇಕು ಅಂತ ಅಂದಾಗ ನನ್ನ ಎಲ್ಲರ ಹತ್ರನೂ ಮಾತಾಡಿದಾಗ ಮನೆಯಲ್ಲಾಗಲಿ ಫ್ರೆಂಡ್ಸ್ ಆಗಲಿ, ಸರಿ ಹೋಗು, ಚೆನ್ನಾಗಿ ಓದಿದೀಯಾ, ಕ್ಯಾಂಪಸಲ್ಲಿ ಸೆಲೆಕ್ಟ್ ಆಗಿದೆಯಾ, ಯಾಕೆ ಅದನ್ನು ಬಿಟ್ಬಿಟ್ಟೆ, ಕೆಲ್ಸಕ್ಕೆ ಹೋಗು ಅಂತಂದರು. ಬಟ್ ಒಂದೇ ಜಾಗದಲ್ಲಿ ಕೂತ್ಕೊಂಡು ಅದೇ ಕೆಲಸನ ಮಾಡ್ತಾ ಇದ್ದಾಗ ಮಾಡೋದ್ರಲ್ಲಿ ಏನೋ ನನಗೆ ಇಂಟ್ರೆಸ್ಟ್ ಬರಲಿಲ್ಲ. ಸೊ ಇವ್ರದೆಲ್ಲ ಬಿಸ್ನೆಸ್ ಸಪೋರ್ಟ್ ಮಾಡಿರೋದ್ರಿಂದ ನನಗೇನು ಅನಿಸ್ತು, ಡೈಲಿ ಒಂದೊಂದು ಪ್ರಾಬ್ಲಮ್ಸ್ ಬರೋದು, ಅದನ್ನ ಹೆಂಗೆ ಸಾರ್ಟ್ ಔಟ್ ಮಾಡ್ತಾರೆ, ಆ ಸಿಚುವೇಶನ್ಸ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ, ಅದರೆಲ್ಲ ತುಂಬ ಇಂಟ್ರೆಸ್ಟ್ ಆಗಿರೋದ್ರಿಂದ ಮನೇಲೂ ಹೇಳಿದಾಗ ಸರಿ ಮಾಡು ಅಂತ ಫಸ್ಟು ಖುಷಿಪಟ್ಟರು. ಆಮೇಲೆ ನಾನು ಗಾಣ ಶುರು ಮಾಡ್ತೀನಿ ಅಂತಂದಾಗಲೂ ಮಾಡು, ನಮ್ಮದೇ ಗಾಣಿಗರಾಗಿದ್ದು ನಮಗೆ ಫುಲ್ ಎಕ್ಸ್ಪೀರಿಯನ್ಸ್ ಐತೆ, ನಾವು ನಿನ್ನ ಜೊತೆ ನಿಂತ್ಕೋತೀವಿ, ಸಪೋರ್ಟ್ ಮಾಡ್ತೀನಿ ಅಂತಂದರು. ಸರಿ ಅಂತ ಶುರು ಮಾಡೋಣ ಅಂತಂದಾಗ ಆಮೇಲೆ ನಾನು ಹೇಳ್ದೆ, ಇಲ್ಲ ನಾನು ಮೆಷಿನ್ ಮಾಡಲ್ಲ, ನಾನು ಮಾಡಿದ್ರೆ ಎತ್ತಿನ ಗಾಣನೇ ಮಾಡೋದು ಅಂತಂದರೆ, men oriented job, hard work ಮಾಡಬೇಕು, ನಿನ್ನ ಕೈಯಲ್ಲಿ ಆಗಲ್ಲ ಅಂತಂದರು. ಇಲ್ಲ ನನ್ನ ಕೈಲಿ ಆಗುತ್ತೆ, ನಡ್ಸೋಕ್ಕಾಗುತ್ತೆ ಅಂತ ಹಠ ಮಾಡಿ ನಾನು ಮಾಡಿದ್ರೆ ಎತ್ತಿನ ಗಾಣನೇ ಮಾಡೋದು. ಆವಾಗ ನಮಗೂ ಈ ಬಿಸ್ನೆಸ್ ಬರೋಕ್ಕೆ ಮುಂಚೆ ತನಕನೂ ಮಿಷಿನ್ ಗಾಣಗಳೈತೆ, ನಮ್ಮ ಅಂಕಲ್ಸ್ದು ಎಲ್ಲದ್ರದ್ದು ಗಾಣಗಳೈತೆ, ಏನು ಆಡಿಸ್ತಾರೆ ಎಣ್ಣೆ ವ್ಯಾಪಾರ ಮಾಡ್ತಾರೆ ಅಷ್ಟೇ. ಬಟ್ ನಾನು ಈ ಬಿಸ್ನೆಸ್ಗೆ ಎಂಟ್ರ್ ಆಗಬೇಕು ಅಂತಂದಾಗ ಕೂತ್ಕೊಂಡು ಏನೇನು ಡಿಫ್ರೆನ್ಸ್ ಇದೆ, ಏನು ಅಡ್ವಾಂಟೇಜ್ ಇದೆ, ಏನು ಡಿಸ್ಅಡ್ವಾಂಟೇಜ್ ಇದೆ ಅಂತ ಯೋಚನೆ ಮಾಡುವಾಗ ಹುಡ್ಕಕ್ಕೆ ಶುರು ಮಾಡಿದಾಗ ಗೊತ್ತಾಯಿತು ಎತ್ತಿನ ಗಾಣದಲ್ಲಿ ಇಷ್ಟೊಂದು ಅಡ್ವಾಂಟೇಜಸ್ ಇದೆ ಅಂತ. ಇವಾಗ ಒಂದು ಆಯಿಲ್ದು ನೇಚರ್ ಏನಿರುತ್ತೆ ಅಂತಂದರೆ, ಒಂದು ಸರಿ ಆಯಿಲ್ನ ಹೀಟ್ ಮಾಡಿದ್ರೆ ಅದರಲ್ಲಿ ನ್ಯೂಟ್ರಿಷನ್ ಲಾಸ್ ಆಗುತ್ತೆ, ಕೊಲೆಸ್ಟ್ರಾಲ್ ಜನ್ರೇಟ್ ಆಗೋಕ್ಕೆ ಶುರುವಾಗುತ್ತೆ. ಮೆಷಿನಲ್ಲಿ ಆಲ್ರೆಡಿ ಆಯಿಲ್ ಹೀಟ್ ಆಗಿರುತ್ತೆ, ಬಟ್ ಎತ್ತಿನ ಗಾಣದಲ್ಲಿ ಒಂದು ಸುತ್ತ ಒಂದು ಎರಡು ಸುತ್ತ ಸುತ್ತಕ್ಕೆ ಒಂದು ನಿಮಿಷ ತಗೊಳ್ಳೋದ್ರಿಂದ ಆಯಿಲ್ ಹೀಟ್ ಆಗಿರಲ್ಲ. ಸೊ ಇದ್ರಲ್ಲಿ ಬೆನಿಫಿಟ್ ಜಾಸ್ತಿ ಇದೆ. ನಾವು ಇದನ್ನ ಬಿಟ್ಟು ಎಲ್ಲರೂ ಇದನ್ನ ಮರ್ತ್ಬಿಟ್ಟು ಫಾಸ್ಟ್ ಅನ್ನೋ ಬೇಗ ಔಟ್ಪುಟ್ ಬರುತ್ತೆ ಅಂತ ಒಂದೇ ರೀಸನ್ಗೋಸ್ಕರ ನಾವು ಮೆಷಿನ್ ಕನ್ವರ್ಟ್ ಆಗ್ತಿದ್ವಿ. ನಮಗೆ ಜಾಗನೂ ಇತ್ತು. ಸೊ ಕನ್ವಿನ್ಸ್ ಮಾಡಿದೆ, ಸರಿ ಮಾಡು ಅಂತಂದರು. ಇನ್ನೊಂದು ಕಡೆ ನನ್ಗೆ ಹೆಂಗೆ ಬಂತು ಅಂತಂದರೆ, ಮೈಸೂರಲ್ಲಿ ನೀನು ಎತ್ತು ಸಾಕಿ ಎತ್ತಿನ ಗಾಣ ಹಾಕೋದೆಲ್ಲ ಸಾಧ್ಯನಾ ಅಂತ ಅಂದರು. ಆವಾಗ ನಾನು ಏನು ಕನ್ವಿನ್ಸ್ ಮಾಡಿದೆ ಅಂತಂದರೆ, ನೀವು ನೋಡಿರ್ಬೋದು ಬರುವಾಗ ಇಲ್ಲಿ ತುಂಬ ಹಸುಗಳೈತೆ, ಎತ್ತುಗಳು ಐತೆ. ಸೊ ಆ ಹಸುನ ಸಾಕಕ್ಕೆ ಸಾಧ್ಯ ಅಂತಂದರೆ ಎತ್ತನ್ನ ಸಾಕಕ್ಕೂ ಸಾಧ್ಯನೇ ಅಂತ ನಾನು ಅದನ್ನು ಓವರ್ಕಮ್ ಮಾಡಿ ಮಾಡಿದ್ರೆ ಎತ್ತಿನ ಗಾಣನೇ ಮಾಡ್ತೀನಿ ಅಂತ ಎತ್ತಿನ ಗಾಣ ಮಾಡಿಸ್ಕೊಂಡೆ ಸರ್.
ಬಂಡವಾಳ ಎಷ್ಟು ತೊಡಗಿಸಿದ್ರಿ?
ಆಯಿತು ಸರ್, ಜಾಸ್ತಿ ಆಯಿತು. ಫಸ್ಟು ನಾನು ಶುರು ಮಾಡುವಾಗ ಫಸ್ಟ್ ನನ್ನ ಮೇಲೆ ಕಾನ್ಫಿಡೆಂಟ್ ಇರಲಿಲ್ಲ ಯಾರಿಗೂ. ಸೊ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಎಲ್ಲ ಯೋಚನೆ ಮಾಡಿದ್ರು. ಸೊ ರೂಫಿಂಗ್ ಇರಲಿಲ್ಲ ಅವಾಗ, ಗಾಣ ಇತ್ತು, ಎತ್ತಿತ್ತು, ಹಂಗೆ ಆಡಿಸಿದ್ವಿ. ಆಮೇಲೆ ಏನಾಯಿತು, ಒಳಕೆ ತುಂಬ ವೆಯ್ಟ್ ಇರೋದು. ಸೊ ಅದನ್ನು ಲಿಫ್ಟ್ ಮಾಡಬೇಕು ಅಂತಂದರೆ ಒಂದು ಅಟ್ಲೀಸ್ಟ್ ಜಾಕ್ ಹಾಕಿನೇ ಲಿಫ್ಟ್ ಮಾಡೋಕ್ಕಾಗೋದು. ಫಸ್ಟು ಜಾಕ್ ಹೆಂಗಿತ್ತು ಅಂತಂದರೆ ಟ್ರಯಾಂಗಲ್ ಶೇಪ್ ಇತ್ತು, ಅದನ್ನು ಲಿಫ್ಟ್ ಮಾಡೋಕೆ 3 ಜನ ಬೇಕಾಗಿತ್ತು. ಸೊ ಆವಾಗ ಇವಾಗ ನನ್ಗೆ ಯಾರು 3 ಜನ ಸಿಗ್ಲಿಲ್ಲ ಅಂತಂದರೆ ನನ್ನ ಪ್ರೊಡಕ್ಷನ್ ಸ್ಟಾಪ್ ಆಗ್ತಿತ್ತು. ನಾನು ಅವ್ರು ಹೇಳ್ದಂಗೆ ಮೆನ್ ಓರಿಯೆಂಟೆಡ್ ಜಾಬ್ಗೆ ಒಳಗೆ ಬಂದ್ಬಿಟ್ಟು ಸ್ಟ್ರಗಲ್ ಮಾಡ್ತಿದ್ದೀನೋ, ಎಲ್ಲೋ ದಾರಿ ತಪ್ತಿದ್ದೀನೋ ಅಂತ ಯೋಚನೆ ಬಂತು. ಆವಾಗ ನಾನು ಏನು ಓದಿದ್ದೀನಿ ಅದು ನನಗೆ ಹೆಲ್ಪ್ ಆಯಿತು. ಇದನ್ನು ಹೆಂಗೆ ಓವರ್ಕಮ್ ಮಾಡೋದಂತ ಯೋಚನೆ ಮಾಡಿದಾಗ, ಓಕೆ ರೂಫಿಂಗ್ ಮಾಡೋಣ, ರೂಫ್ಗೆ ಜಾಕ್ ಹಾಕೋಣ, ಅಲ್ಲಿದೆ ನೋಡಿ ಜಾಕ್, ಜಾಕ್ ಹಾಕೋಣ ಅಂತ ಜಾಕ್ ಮಾಡಿಸ್ದೆ.
ಹಾಂ ಹಾಂ ಓಕೆ.
ಹಠ ಮಾಡಿನೇ ರೂಫಿಂಗ್ ಮಾಡಿಸಿದ್ದು ನಾನು, ಮಾಡಲೇಬೇಕು ಅಂತ.
ಅಂದರೆ ಈ ಜಾಕ್ ಹಾಕಿರೋದ್ರಿಂದ ಇದನ್ನ
ಹಾ, 3 ಜನ ಇರೋ ಕೆಲಸನ ಇವಾಗ ಒಬ್ಬರೇ ಹ್ಯಾಂಡಲ್ ಮಾಡಕ್ ಶುರು ಮಾಡಿದ್ರು. ಈ ಕಡೆ ಇದು ಈ ಜಾಕ್ಗೆ ಚೈನ್ ಹಾಕಿ ಇದನ್ನ ಲಿಫ್ಟ್ ಮಾಡ್ತೀವಿ, ಆಮೇಲೆ ಅಲ್ಲೊಂದು ಜಾಕ್ ಇದೆ ನೋಡಿ, ಅದನ್ನ ಲಿಫ್ಟ್ ಮಾಡ್ತೀವಿ. 3 ಜನ ನಾವೇನ್ ಕೆಲಸ ಮಾಡ್ತಿದ್ವಿ ಅದು ಎಲ್ಲ ಹೋಗಿ ಒಬ್ಬರೇ ಹ್ಯಾಂಡಲ್ ಮಾಡಕ್ ಶುರು ಮಾಡಿದ್ದು. ಸೊ ಅವಾಗ ಕಾನ್ಫಿಡೆಂಟ್ ಬಂತು, ಓಕೆ ಇವಳು ಕರೆಕ್ಟಾಗೆ ಮಾಡ್ತಿದ್ದಾಳೆ ಅನ್ನೋ ಕಾನ್ಫಿಡೆಂಟ್ ನಮ್ಮ ಮನೇಲಿ ಬಂತು.
ಎತ್ತು ನಾವು ಇಲ್ಲಿ ಮಂಡ್ಯದಲ್ಲಿ ತೊಗೊಂಡ್ವಿ ಸರ್. ನನ್ನ ಫ್ರೆಂಡ್ ಇದ್ದರು.
ಎಷ್ಟು ಬಿತ್ತು ಎತ್ತಿಗೆ?
ಎತ್ತಿಗೆ 1.5 ಲಕ್ಷ ಅಷ್ಟಾಯಿತು ಸರ್.
1.5 ಲಕ್ಷ. 1.5 ಲಕ್ಷ ಎತ್ತಿಗಾಯ್ತು.
ಹೌದು ಸರ್, ಇದು ಒಳ್ಳೆ ಬ್ರೀಡ್. ಇದು ನಾವು ನೋಡಿ ತೊಗೊಂಡ್ವಿ. ಇದು ತುಂಬ ಚಿಕ್ಕದು ಇನ್ನು ಆ್ಯಕ್ಚುಲಿ, ನಾಲ್ಕಲ್ಲು. ಇದು ಇನ್ನೂ ಬೆಳೆದ್ರೆ ಇನ್ನೂ ಒಳ್ಳೆ ಹೈಟ್ ಬರುತ್ತೆ ಸರ್.
ಹೌದಾ?
ಇನ್ನು ಚೆನ್ನಾಗಿ ಇನ್ನೂ ಒಳ್ಳೆ ಹೈಟ್ ಬರುತ್ತೆ ಇದು.
ನಮ್ಮ ಹತ್ರ ಬಂದಾಗ 2ರಿಂದ 3 ಅಲ್ಲಿತ್ತು, ಇಷ್ಟೂ ಇರ್ಲಿಲ್ಲ ಸರ್.
ಚಿಕ್ಕದು ತುಂಬ ಮರಿಯಲ್ಲೇ ತೊಗೊಂಡ್ವಿ, ತುಂಬ ಚಿಕ್ಕದಾಗಿತ್ತು.
ತುಂಬಾ ಮರಿಯಲ್ಲೇ ತಗೊಂಡ್ ಬಂದ್ವಿ.
ಈಗ ಒಂದು ವರ್ಷ ಆಗಿದೆ.
ಅದನ್ನ ಸಾಕಿ ಆಮೇಲೆ ತಗೊಂಡ್ ಬಂದ ತಕ್ಷಣ ಎತ್ತುಗಳು ಓಡಲ್ಲ, ಅದನ್ನ ಅಭ್ಯಾಸ ಮಾಡ್ಬೇಕು. ರೌಂಡಾಗಿ ಯೂಶಲಿ ಸ್ಟ್ರೈಟ್ ಹೋಗುತ್ತೆ, ರೌಂಡ್ ಸುತ್ತೋದು ಕಷ್ಟ ಆಗುತ್ತೆ.
ಒಂದು ಅವ್ರು ಹೇಳಿದರು, ನೀವು ಒಂದು 10 ಡೇಸ್ ಟ್ರೈನಿಂಗ್ ಮಾಡಿಬಿಡಿ,
ತಗೊಂಡ್ ಬಂದು ಅದ್ರ ಜೊತೆನೇ ನಡ್ಕೊಂಡು ನಡ್ಕೊಂಡು ನಾವು ಪಳಗ್ಸಿರೋದು.
ಅಭ್ಯಾಸ ಮಾಡಿಸಿ. ಅದು ರೆಡಿ ಆದಮೇಲೆ ಆಮೇಲೆ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಆಮೇಲೆ ಅವ್ರು ಬಂದು ಫಸ್ಟ್ ಒಂದು ಎರಡು ಸಲ ಅವರು ಇದೆಲ್ಲ ಫಿಟ್ ಮಾಡಿ ಎಲ್ಲ ಇದು ಮಾಡಿಕೊಂಡು ಅವರು ತೋರಿಸ್ಕೊಟ್ಬಿಟ್ಟು ಹೋದರು ನಮಗೆ ಅವ್ರು ಬರೋಕ್ಕೆ ಮುಂಚೆ.
ಮೂರಲ್ಲೋ ನಾಲ್ಕಲ್ಲೋ ಅಂತ ಹೇಳೋವರೆಗೆ ಬಂದಿದ್ದೀರಿ ಈಗ.
ಹೌದು ಸರ್, ಫಸ್ಟ್ ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ, ಒಂದೊಂದಾಗಿ ಹಂಗೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ಎಲ್ಲಾನು ಗೊತ್ತಾಗ್ಬಿಡುತ್ತೆ ಸರ್.
ಸರ್,
ನಾನು ಇನ್ನೊಂದು ಗಮನಿಸ್ತಾ ಇದ್ದೀನಿ ಇಲ್ಲಿ, ಇದು ನೋಡಿ ಇಷ್ಟು ಹೆವಿ ಕಲ್ಲು ಇದೆ ಇದು. ಕೆಲವೊಬ್ರು ನಾನು ನೋಡಿದ್ದೀನಿ ಮರ,
ಮರ.
ಹೌದು ಸರ್,
ನೀವು ಇದನ್ನ ಕಲ್ಲು ಮಾಡಿದಿರಿ ಮತ್ತು ಇದು ಭಾಳ ಹೆವಿ ಇದ್ದಂಗೆ ಅಂತ ಅನ್ಸುತ್ತೆ
ಹೌದು ಸರ್,
ಹೌದು
ಅಲ್ವಾ?
ಇದು ಬಂದು ಕೆಪಾಸಿಟಿ ಜಾಸ್ತಿ ಇರೋದು ನಾವು ತೊಗೊಂಡಿದ್ದೀವಿ.
ಹಾಂ,
ನಾವು ಒಂದೇ ಆಗ್ತಾ ಇದ್ದಿದ್ರಿಂದ ಸೊ ಬಿಸ್ನೆಸ್ ಪಿಕಪ್ ಆಯಿತು ಅಂದರೆ ಇಮಿಡಿಯೇಟ್ ಇನ್ನೊಂದು ಗಾಣ ಹಾಕಕ್ಕೆ ಆಗತ್ತೆ ಅಂತ ಇದಾಯಿತು. ಸೊ ಅದೇ ಹೇಳಿದ್ರೆ ಸರಿ, ಕೊಡುವಾಗಲೇ ತೊಗೊಳ್ಳುವಾಗಲೇ ಒಂದು ದೊಡ್ಡದು ತೊಗೊಂಬಿಡೋಣ ಅಂತೇಳಿ. ಸೊ ನಮ್ಗೆ ಅದೇ ನಮಗೆ ಪ್ರಾಬ್ಲಮ್ಮು ಆಗಿದ್ದು, ಹೊಲಿಕೆ ದೊಡ್ಡದು, ಎಲ್ಲ ದೊಡ್ಡದು, ಹೆವಿನೂ ಆಗೋಯ್ತು.
ಅಂದ್ರೆ ಇದರಿಂದ ಇದು ಜಾಸ್ತಿ ಹಿಡಿಸುತ್ತಾ ಅಥವಾ?
ಹೌದು, ಜಾಸ್ತಿ ಇಡುತ್ತೆ, ಕ್ವಾಂಟಿಟಿ ಹಿಡಿಯುತ್ತೆ.
ಇಡ್ಸುತ್ತೆ ಸರ್. ಯೂಶ್ವಲಿ ನೀವು ಹೊರಗಡೆ ಎಲ್ಲ ನೋಡಿದ್ರೆ 12 kg ಆ ಥರ ಹಾಕ್ತಾರೆ, ಬಟ್ ನಮ್ದ್ರಲ್ಲಿ 25 kg ಹಾಕ್ತೀವಿ, 25 kg ಹಾಕ್ತೀವಿ,
ಹಾಂ, ಹ್ಞೂ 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 25 K.G.
25 kg ಹಾಕ್ತೀವಿ.
25 kgವರೆಗೂ ಹಾಕ್ಬೋದು
25 kgಗೆ ಎಷ್ಟು ಎಣ್ಣೆ ಬರುತ್ತೆ?
ಶೇಂಗಾ ಆದರೆ ಒಂದು 9.5 ಇಂದ ಒಂದು 10 ತನಕ ಬರುತ್ತೆ ಸರ್. ಕೊಬ್ಬರಿ ಆದರೆ 50%, 25 ಹಾಕಿದ್ರೆ ಒಂದು 12.5 ಇಂದ 13 ತನಕ ಬರುತ್ತೆ ಸರ್. ಎಲ್ಲ ಬೀಜಗಳ ಮೇಲೆ ಡಿಪೆಂಡ್ ಆಗುತ್ತೆ
ಎಷ್ಟೊತ್ತು ಆಡಿಸ್ಬೇಕು?
ಸರ್. ಕೊಬ್ಬರಿ ಆದರೆ 1.5 ಅವರಲ್ಲಿ ಆಡಿಸ್ತೀವಿ, ಶೇಂಗಾ ಆದರೆ ಇನ್ನೊಂದು ಅರ್ಧ ಗಂಟೆ ಜಾಸ್ತಿ ಆಗುತ್ತೆ.
ಅರ್ಧ ಗಂಟೆ ಕಾಲು ಗಂಟೆ ಎಕ್ಸ್ಟ್ರಾ ಅಷ್ಟೇ.
ಎಲ್ಲೂ ಸನ್ಫ್ಲವರಲ್ಲಾದರೆ 3 ಗಂಟೆ ಬೇಕೇ ಬೇಕು.
ಹೌದಾ?
ಹೌದು,
ಒಟ್ಟು ಟೋಟಲ್ ಎಷ್ಟಾಯಿತು ಮೇಡಮ್ ಬಜೆಟ್?
ಖರ್ಚು ಆಯಿತು ಸರ್. ಇವಾಗ ರೂಫಿಂಗ್ಗೆ, ಎತ್ತಿಗೆ, ಇದಕ್ಕೆಲ್ಲ ಹೋದಾಗ ಒಂದು 8ರಿಂದ 10 ಲಕ್ಷ ಆಯಿತು ಇನ್ವೆಸ್ಟ್ಮೆಂಟ್.
10 ಲಕ್ಷ. ಜಾಗ ನಿಮ್ಮದೇ?
ಜಾಗ ನಮ್ಮದೇ.
ಜಾಗ ನಿಮ್ದು ಇರೋದ್ರಿಂದ ಇದು ಇಷ್ಟು ದೊಡ್ಡ ಜಾಗ ಸಿಕ್ಕಿದೆ, ನೀವು ಅಂದ್ಕೊಂಡಂಗೆ ಮಾಡೋಕ್ಕಾಗಿದೆ.
ಹೌದು ಸರ್, ಹೌದು
ಬಟ್ ಆ್ಯಕ್ಚುಲಿ ನಾನು ನೋಡಿದ್ರಲ್ಲಿ ಒಂದು ಎತ್ತಿನ ಗಾಣಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾಗ ಕೊಟ್ಟಿದ್ದೀರಿ ನೀವು ಇದಕ್ಕೆ, ಅಲ್ವಾ?
ಹೌದು ಸರ್. ಯೂಶಲಿ ಅದೇ ಕೆಪಾಸಿಟಿ ಕಡಿಮೆ ಇರುತ್ತೆ, ಆವಾಗ ಇಷ್ಟು ದೊಡ್ಡ ಜಾಗ ಬೇಕಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಚಿಕ್ಕದು ಹಾಕೋತಾರೆ, ಜಾಗ ಇರಲ್ಲ ಅಂತ. ಬಟ್ ನಮ್ಗೆ ಜಾಗ ಇತ್ತು, ಸೊ ದೊಡ್ಡದಾಗೆ ಹಾಕವ ಅಂತ ನಾನು ಕಳ್ಳಿಗೆ ಹೋಗಿದ್ದು ಸರ್.
Okay okay okay. ಈಗ ಇದಾದಮೇಲೆ ಮಾರ್ಕೆಟಿಂಗ್ ಬರುತ್ತೆ ನೆಕ್ಸ್ಟು. ಭಾಳ ಮೇಜರ್ ಪಾಯಿಂಟು ಉದ್ಯಮದಾರರಿಗೆ ಎಲ್ಲಿ ಇದನ್ನು ಮಾರ್ಕೆಟ್ ಮಾಡೋದು ಅಂತ ಬರುತ್ತೆ. ಹೇಗೆ ತಯಾರಾದ್ರಿ ಅದಕ್ಕೆ?
ಹೌದು ಸರ್, ಫಸ್ಟು ಆಯಿಲ್ ಮಾಡಬೇಕು ಅಂತ ಶುರು ಮಾಡಾಯಿತು, ಪ್ರೊಡಕ್ಷನ್ ಶುರುವಾಯಿತು. ಸೇಲ್ ಮಾಡಬೇಕು ಅಂತ ಹೋದಾಗ ಹೌದು ಫೇಸ್ ಮಾಡಿದೆ.
ಹ್ಞೂ
ಹೊರಗಡೆ ಎಲ್ಲ 280ರಿಂದ 350 ರೂಪಾಯಿಗೆಲ್ಲ ಸಿಗುವಾಗ ನಾವು ಯಾಕೆ ನಿಮ್ಮ ಗ್ರೌಂಡ್ನಟ್ ಆಯಿಲ್ನ 420 ರೂಪಾಯಿ ಕೊಟ್ಟು ತಗೋಬೇಕು ಅನ್ನೋ ಕ್ವಶನ್ಸ್ ಬಂತು.
ಹ್ಞೂ ಹಾಂ
ಬಟ್ ನಾನು ಅವಾಗ ಏನು ಮಾಡಿದೆ ಅಂತಂದರೆ, ಫಸ್ಟು ತುಂಬ ಸ್ಟ್ರಗಲ್ ಆಯಿತು ಸರ್.
ಹ್ಞೂ
ಸೇಲ್ ಆಗಲ್ಲ, ಇದೇ ಕ್ವಶನ್ಸ್ ನನಗೆ ಬರ್ತಾನೆ ಇತ್ತು. ಅವಾಗ ಒಬ್ಬೊಬ್ರು ಬಂದು ಕೇಳುವಾಗ ನಾವು ಡಿಫ್ರೆನ್ಸ್ ಹೇಳಕ್ ಶುರು ಮಾಡಿದ್ವಿ.
ಹ್ಞೂ
ಇವಾಗ ಮೆಷಿನ್ ಗಾಣಕ್ಕೂ ಎತ್ತಿನ ಗಾಣಕ್ಕೂ ಏನ್ ಡಿಫ್ರೆನ್ಸ್ ಇದೆ ಅಂತ ತುಂಬಾ ಜನಗಳಿಗೆ ಅದನ್ನ ಅವೇರ್ನೆಸ್ಸೇ ಇರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಅರ್ಧ ಲೀಟರ್ ಅಂತ ತಗೊಂಡು ಹೋಗೋಕ್ ಶುರು ಮಾಡಿದ್ರು. ಶುರು ಮಾಡಿದ್ಮೇಲೆ ಆಮೇಲೆ ರಿವ್ಯೂಸ್ ಬರಕ್ ಶುರುವಾಯ್ತು, ತುಂಬಾ ಚೆನ್ನಾಗಿತ್ತು ಅಂತ ರಿವ್ಯೂ ಬರಕ್ ಶುರುವಾಯ್ತು.
ಹ್ಞೂ
ನಮ್ಗೆ ಹೆಂಗ್ ರಿವ್ಯೂ ಬರಕ್ ಶುರುವಾಯ್ತು ಅಂತಂದ್ರೆ, ಇವಾಗ ನಾವು ಬೀಜ ಕೊಟ್ರೆ ನಾವು ಆಡ್ಸು ಕೊಡ್ತೀವಿ.
ಹ್ಞೂ
ಸೊ ಆ ಥರ ಒಂದೊಬ್ರು ಫಾರ್ಮ್, ಕೋಕೋನಟ್ ಫಾರ್ಮ್ ಇಟ್ಕೊಂಡಿರೋ ಒಂದು ಹುಡುಗಿ ಬಂದು ತಗೊಂಡ್ ಬಂತು, ಒಂದು 25 K.G coconut ಇದೆ ಆಡಿಸ್ಕೊಡಿ ಅಂತ.
ಹ್ಞೂ ಹ್ಞೂ
ನಾವು ಆಡಿಸ್ಕೊಟ್ವಿ. ತುಂಬ ಯೂಸ್ ಮಾಡಿದ್ಮೇಲೆ ಒಂದು 4 ಡೇಸ್ ಬಿಟ್ಟು ಯೂಸ್ ಮಾಡಿದ್ಮೇಲೆ ನಮ್ಗೆ ರಿವ್ಯೂ ಹೇಳ್ತು. ನನ್ನ ಮಗಳಿಗೆ ನಾನು ಕೊಡುವಾಗ ಒಂದೊಂದನ್ನು ಹುಡುಕಿ ತುಂಬ ಚೆನ್ನಾಗಿರೋದನ್ನ ಕೊಡ್ತಿದ್ದೆ, ಬಟ್ ಆಯಿಲ್ಗೆ ಅಂತ ಬಂದಾಗ ನನಗೆ ಅದನ್ನ ಸ್ಯಾಟಿಸ್ಫೈ ಆಗ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಇವಾಗ ನನ್ಗೆ ತುಂಬ ಖುಷಿ ಆಗ್ತಿದೆ, ನಾನು ಒಂದು ಒಳ್ಳೆ ಆಯಿಲ್ನ ಕೊಡ್ತಾ ಇದ್ದೀನಿ ಅಂತ. ಸೊ ನನ್ಗೆ ಯಾವಾಗ ಒಂದೊಂದು ರಿವ್ಯೂನು ಬರಕ್ ಶುರುವಾಯಿತು, ಆವಾಗ ನನ್ಗೆ ಇನ್ನೂ ಕಾನ್ಫಿಡೆನ್ಸ್ ತುಂಬ ಜಾಸ್ತಿ ಆಗಕ್ಕೆ ಶುರುವಾಯಿತು. ಸೊ ಮಾರ್ಕೆಟಿಂಗ್ ಮಾಡಿದಾಗ್ಲೂ ಇವಾಗ ಹೆಂಗ್ ಮಾರ್ಕೆಟಿಂಗ್ ಮಾಡೋದು ಆ ಥರ ಎಲ್ಲ ಮಾಡಿದಾಗ ನಮಗೆ ಫಸ್ಟ್ ರೆಫರೆನ್ಸ್ ಮೇಲ್ ಹೋಯ್ತು ಸರ್. ಇವಾಗ ಯಾರು ತಗೊಂಡೋಗಿದ್ದಾರೆ ಅವರು ರೆಫರ್ ಮಾಡ್ತಾರೆ, ಅವರು ಕೊಲೀಗ್ಸ್ಗಾಗ್ಲಿ ಮತ್ತೆ ರಿಲೇಟಿವ್ಸ್ಗಾಗ್ಲಿ.
ಹ್ಞೂ ಹ್ಞೂ ಹಾಂ,
ಆ ಥರ ಶುರುವಾಗಿ ನಮಗೆ ಸೇಲ್ ಆಗಕ್ಕೆ ಶುರುವಾಗಿದ್ದು ಸರ್.
ಯಾವ ಯಾವ ಎಣ್ಣೆ ತಯಾರು ಮಾಡ್ತೀರಿ ನೀವು?
ನಮ್ದು ಕೊಬ್ಬರಿ ಎಣ್ಣೆ ಇದೆ, ಕಡಲೆಕಾಯಿ ಎಣ್ಣೆ ಇದೆ, ಮತ್ತೆ ಸನ್ಫ್ಲವರ್ ಆಯಿಲ್, ಸೂರ್ಯಕಾಂತಿ ಎಣ್ಣೆ, ಕುಸುಬು ಎಣ್ಣೆ, ಮತ್ತೆ ಎಳ್ಳೆಣ್ಣೆ, ಉಚ್ಚಲೆಣ್ಣೆ ಎಲ್ಲಾನು ಮಾಡ್ತೀವಿ ಸರ್.
ಹ್ಞೂ ಹೌದಾ?
ಹೌದು ಹೌದು ಸರ್.
ಎಲ್ಲದೂ ಫ್ರೆಶ್ ಆಗಿರುತ್ತೆ? ಹಾಂ,
ನಮ್ದು ಪ್ರೊಡಕ್ಷನ್ ತುಂಬಾ ಜಾಸ್ತಿ ಸ್ಟಾಕ್ ಇಟ್ಕೊಳ್ಳಲ್ಲ, ಒಂದು ಮಿನಿಮಮ್ ಒಂದು 30 ಲೀಟರ್ಸ್ ಆ ಥರ ನಾವು ಇಟ್ಕೋತೀವಿ. ಫ್ರೆಶ್ ಆಗಿ ರೆಡಿ ಮಾಡಿ ಫ್ರೆಶ್ ಆಗಿ ಕಳಿಸ್ಕೊಡ್ತೀವಿ ಸರ್.
ಏನು ರೇಟ್ ಮಾಡಿದ್ದೀರಿ?
ಸರ್, ಕೋಕೋನಟ್ ಆಯಿಲ್ ಬಂದು 430 ರೂಪಾಯಿ ಇದೆ, ಕಡಲೆಕಾಯಿ ಎಣ್ಣೆ 420 ರೂಪಾಯಿ ಐತೆ, ಸೂರ್ಯಕಾಂತಿ ಎಣ್ಣೆ 500 ರೂಪಾಯಿ ಐತೆ, ಕುಸುಬೆ ಎಣ್ಣೆ 550 ರೂಪಾಯಿ ಐತೆ, ಎಳ್ಳೆಣ್ಣೆ 700 ರೂಪಾಯಿ, ಉಚ್ಚೆಲೆಣ್ಣೆ 650 ರೂಪಾಯಿ ಐತೆ ಸರ್.
ಹ್ಞೂ ಹ್ಞೂ 600. ಈಗ ನೋಡ್ತಾ ಇರ್ತಕ್ಕಂಥವ್ರು ನನಗೆಲ್ಲೋ ದೂರದಲ್ಲಿದ್ದೀವಿ, ನಿಮಗೆ ಆರ್ಡ್ರ್ ಮಾಡ್ಬೇಕಂದ್ರೆ ಹೇಗೆ ಮಾಡೋದು, ಹೇಗೆ ತರಿಸ್ಕೊಳ್ಳೋದು ಅಂತ?
ನಾವು ಮಾಡ್ತಾ ಇದ್ದೀವಿ ಸರ್, ಪ್ಯಾನ್ ಇಂಡಿಯಾ ಡೆಲಿವರಿ ಮಾಡ್ತಾ ಇದ್ದೀವಿ. ಇಲ್ಲಿ ತನಕ ಡೆಲ್ಲಿಗೆ ಡಿಸ್ಪ್ಯಾಚ್ ಮಾಡಿದ್ದೀವಿ, ಧಾರವಾಡಕ್ಕೆ ಕಳಿಸಿದ್ದೀವಿ, ಬ್ಯಾಂಗ್ಳೂರ್ ಕಳಿಸಿದ್ದೀವಿ, ತಮಿಳ್ನಾಡಿಗೆ ಕಳಿಸಿದ್ದೀವಿ.
ಓಕೆ.
ಸೊ ನಾವು ಯೂಶ್ವಲಿ ಇಂಡಿಯಾ ಪೋಸ್ಟಲ್ಲೇ ಕಳಿಸ್ತೀವಿ. ಸೊ ನಾಮಿನಲ್ ಫೀಸ್ ಇರುತ್ತೆ ಅಂತ ಅದರಲ್ಲೇ ಕಳಿಸ್ತೀವಿ.
ಹ್ಞೂ
ಸೊ ಆರ್ಡರ್ ಬಂದರೆ ನಾವು ಕೊರಿಯರ್ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಶಿಪ್ಪಿಂಗ್ ಚಾರ್ಜಸ್ ಏನೈತೆ ಅದನ್ನು ಪೇ ಮಾಡಬೇಕಾಗುತ್ತೆ
ಹ್ಞೂ ಈಗ ಅವರೇ ತಂದು ಬೀಜ ತಂದು ಹಾಕ್ಸ್ಬೇಕಂದ್ರೆ ಎಷ್ಟು ರೇಟು?
ಸರ್. ನಾವು 22 kgಯಿಂದ 25 K.G maximum ಹಾಕ್ಬೋದು ಸರ್.
ಹ್ಞೂ
ಅವ್ರಿಗೆ ಇಂಡಿ ಬೇಡ ಅಂತಂದರೆ ನಾವು 400 ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್.
25 Kgಗೆ 400 ರೂಪಾಯಿ ಕಡಲೆಕಾಯಿ ಎಣ್ಣೆ.
ಹೌದು ಸರ್. ಯೂಶಲಿ ಹೊರಗಡೆ ಎಲ್ಲ ಗಾಣಕ್ಕೆ 1 K.G ಅಂತ ಲೆಕ್ಕ ಬರುತ್ತೆ, 1 kgಗೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ.
ಹ್ಞೂ
ಬಟ್ ನಮ್ದ್ರಲ್ಲಿ ಇಲ್ಲ, ನೀವು ಎಷ್ಟೇ K.G ಹಾಕಿದ್ರೂ ನಾವು 2 ಅವರ್, 2.5 ಅವರ್ಸ್ ನಾವು ಆಡಿಸ್ಲೇಬೇಕು. ಸೊ ನಾವು ಒಂದು ಗಾಣಕ್ಕೆ ಅಂತ ನಾವು ಚಾರ್ಜ್ ಮಾಡ್ತೀವಿ ಸರ್.
ಹಾಂ ಹಾಂ ಬಟ್ ಕಡಿಮೆ ತಂದರೂ ನಿಮ್ಮಲ್ಲಿ ಆಗಲ್ಲ ಅಲ್ವಾ?
ಹಾ, ಆಗಲ್ಲ ಸರ್. ಕಡಿಮೆ ಕಡಿಮೆ ತಗೊಂಡ್ ಬಂದ್ರು ಆಗಲ್ಲ. ಮಿನಿಮಮ್ ಒಂದು 20ರಿಂದ 22 K.G ಹಾಕ್ಲೇಬೇಕು ಸರ್.
ಮಿನಿಮಮ್ ಎಷ್ಟು ತರಬೇಕು? ಓಕೆ, ಒಂದ್ಸಲ ಹಾಕ್ಸ್ಕೊಂಡು ಹೋಗ್ಬಿಡ್ಬೋದು ಅವರು.
ಹೌದು ಸರ್, ಒಂದ್ಸರಿ ಹಾಕೊಂಡು ಹೋಗ್ಬೋದು
ಬರೀ ಹಾಕಿದ ತಕ್ಷಣ ನಿಮ್ಗೆ ಅಲ್ಲಿ ಪ್ರೊಸೀಜರ್ ಏನೇನಿದೆ, ಅದು ಹಾಕಿದ ತಕ್ಷಣ ಏನು ಆಯಿಲ್ ಆಗ್ಬಿಡಲ್ಲ ಅದು?
ಸರ್. ಫಸ್ಟ್ ಆಗಲ್ಲ ಸರ್.
ಹ್ಞೂ
ಫಸ್ಟು ಮೆಟೀರಿಯಲ್ ಸೀಡ್ಸ್ ಏನೈತೆ ಅದನ್ನ ಹಾಕ್ತೀವಿ. ಒಂದೊಂದಕ್ಕೆ ಒಂದೊಂದು ಥರ ಸರ್. ಇವಾಗ ಕೊಬ್ಬರಿ ಎಲ್ಲ ಆದ್ರೆ ನಾವು ನೀರು ಹಾಕಲ್ಲ, ಬಟ್ ಶೇಂಗಾ ಎಣ್ಣೆಗೆಲ್ಲ ಶೇಂಗಾ ಬೀಜ ಹಾಕಿದ್ರೆ ಒಂದು ನೀರು ಹಾಕ್ತೀವಿ.
ಹ್ಞೂ
ಇವಾಗ ಎಳ್ಳೆಣ್ಣೆಯಿಂದ ಎಲ್ಲ ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಬೆಲ್ಲ ಏನಾದ್ರು ಹಾಕಿ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗುತ್ತೆ.
ಬೆಲ್ಲ?
ಹಾ, ಹೌದು, ಬೆಲ್ಲ ಹಾಕ್ತೀವಿ ಸರ್.
ಹಾಂ
ಯೂಶಲಿ ಅದು ಡ್ರೈ ಇರುತ್ತೆ. ನೀವು ಗ್ರೈಂಡ್ ಮಾಡೋಕ್ಕಾದಾಗ ಏನಾಗುತ್ತೆ, ಪೌಡ್ರ್ ಆಗುತ್ತೆ ಹೊತ್ತು ಅದರಿಂದ ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗಿ ಬರಲ್ಲ.
ಹಾಂ,
ಸೊ ಅದಕ್ಕೆ ಒಂದು ಮಾಯಿಶ್ಚರ್ ಕೊಟ್ಟು ಅದನ್ನ ಬಿಗಿ ಮಾಡಬೇಕು ಅಂತಂದ್ರೆ ಎಳ್ಳಿಗೆ ನಾವು ಬೆಲ್ಲ ಹಾಕ್ತೀವಿ ಸರ್.
ಓಕೆ.
ಎಳ್ಳು ಬೆಲ್ಲ ಇಲ್ಲದೆ ಎಳ್ಳನ್ನ ಆಡ್ಸೋಕ್ಕೆ ಆಗಲ್ಲ. ಇದು ಎತ್ತಿನ ಗಾಣ ಆಗಲಿ ಮೆಷಿನ್ ಆಗಲಿ, ನೀವು ಎಣ್ಣೆನ ಎಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತಂದ್ರೆ ಎಳ್ಳಿಗೆ ಬೆಲ್ಲ ಹಾಕ್ಲೇಬೇಕು.
ಎಷ್ಟು ಪ್ರಮಾಣ ಹಾಕ್ತೀರಿ?
ನಾವೇನು 25 K.G ಗೆ 1 K.G ಆ ಥರ ಹಾಕ್ತೀವಿ ಸರ್.
ಹೌದಾ?
ಹೌದು ಸರ್,
ಓಕೆ, ಓಹೋ, ಹಂಗಿದೆ.
ಹೌದು.
ಇದಕ್ಕೆ ಮಾತ್ರ ಈಗ ನೋಡ್ತಿದ್ದೆ ಸ್ವಲ್ಪ ನೀರು ಹಾಕಿದ್ದೀರಿ.
ಇದು ಶೇಂಗಾ ಹಾಕಿದೀವಿ, ಶೇಂಗಾಗೆ ನೀರ್ ಹಾಕಿದೀವಿ ಸರ್.
ಹಾಂ
1 ಅವರ್ ಅದು ಎತ್ತು ಸುತ್ತಾನೆ ಇರುತ್ತೆ. ಆಯಿಲ್ ಒಂದು ಸೈಮಲ್ಟೇನಿಯಸ್ ಆಗಿ ಎಕ್ಸ್ಟ್ರಾಕ್ಟ್ ಆಗ್ತಾನೆ ಬರ್ತಾ ಇರುತ್ತೆ. ಕೆಲವು ಗಾಣಗಳು ನೀವು ನೋಡಿರ್ತೀರಾ, ಒಳಗಡೆನೆ ಸೆಟಲ್ ಆಗುತ್ತೆ.
ಹ್ಞೂ
ಬಟ್ ಈ ಗಾಣದಲ್ಲಿ ಆಯಿಲ್ ಒಳಗಡೆ ಸೆಟಲ್ ಆಗುತ್ತೆ, ಅವ್ರ ಮೇಲಿಂದ ತಗೋತಾರೆ ಉಳ್ದಿರೋ ಗಾಣಗಳೆಲ್ಲ. ಬಟ್ ನಮ್ ಗಾಣಗಳಲ್ಲಿ ಪೈಪ್ ಐತೆ, ಪೈಪ್ ಓಪನ್ ಮಾಡಿದ್ರೆ ಕೆಳಗಿಂದ ನಾವು ಔಟ್ಪುಟ್ ಏನಿದೆ ಅದನ್ನ ತೆಗಿತೀವಿ ಸರ್.
ಹ್ಞೂ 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 ಓಕೆ. ಈಗ ಬೇರೆದವ್ರು ಹಾಕಿಸ್ಕೊಂಡು ಹೋದ ತಕ್ಷಣ ಯೂಸ್ ಮಾಡ್ಬೋದಾ? ಅದಕ್ಕೇನಾದರೂ ಪ್ರೊಸೀಜರ್ ಇದೆಯಾ ಮತ್ತೆ?
ಇಲ್ಲ ಸರ್, ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿದ ತಕ್ಷಣ ಯೂಸ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಮಿನಿಮಮ್ 4 ಡೇಸ್ ಹೌದು, 4 ದಿನ ನಾವು ನೀವು ಬಿಸಿಲಿಗೆ ಇಡಲೇಬೇಕು. ಯಾಕೆ ಅಂತ ಹೇಳ್ತೀವಿ ಅಂತಂದ್ರೆ, ಅದೇ ಇವಾಗ ನಾವು ನೀರು ಹಾಕಿರ್ತೀವಿ, ಅದರಲ್ಲಿ ಎಣ್ಣೆಲಿರೋ ನೀರಂಶನ ಎವಾಪ್ರೇಟ್ ಮಾಡುತ್ತೆ ಸನ್ಲೈಟ್, ಮತ್ತೆ ಫಿಲ್ಟ್ರೇಷನ್ ಬೇಗ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಞೂ
ಅದು ಇಲ್ಲದೆ ನಾವು 4 ಡೇಸ್ ಬಿಸಿಲಲ್ಲಿ ಇಡ್ತೀವಿ. ಬಟ್ ಒಂದೊಂದ್ ದಿನಾನು ಪಾತ್ರೆನ ಚೇಂಜ್ ಮಾಡ್ತಾನೆ ಬರ್ತೀವಿ. ಏಕೆಂತಂದ್ರೆ ಅದ್ರಲ್ಲಿ ಏನಾದ್ರು ಸೆಟಲ್ಮೆಂಟ್ಸ್ ಗಸಿ ಏನಾದ್ರು ಇದ್ರೆ ಅದು ಹಂಗೆ ಸೆಟಲ್ ಆಗ್ತಾನೆ ಬರುತ್ತೆ. After 4 days it's ready to use.
ಇದನ್ನೆಲ್ಲ ಪ್ರೊಸೀಜರ್ ಹಾಕಿಸ್ಕೊಂಡವ್ರು ಹೇಳ್ಕೊಡ್ತೀರಿ ನೀವು?
ಹಾ, ಹೇಳ್ತೀವಿ ಸರ್, ಹೇಳ್ತೀವಿ ಸರ್.
ಹೇಳ್ಕೊಡ್ತೀರಿ, ಅವ್ರು ಅದೇ ಪ್ರಕಾರ ಮಾಡಿದ್ಮೇಲೆ ಯೂಸ್ ಮಾಡ್ಬೇಕು ಅದನ್ನ.
ಹೌದು ಸರ್,
ಹಾಗಾದರೆ ನಿಮ್ಮ ಕತೆ ಕೇಳ್ತಾ ಇದ್ದರೆ ಬೇರೆದವರು ನಾನೇನೋ ಮಾಡಿಬಿಟ್ಟಿದ್ದೀನಿ, ಏನೋ ಓದ್ಬಿಟ್ಟಿದ್ದೀನಿ, ಅದೇ ಕೆಲಸ ಬೇಕು, ಇದೇ ಮಾಡಬೇಕು ಅನ್ನೋದಕ್ಕಿಂತ ಹೀಗೆ ಸ್ವಂತ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ಬೋದು ಅಂತ ಹೇಳ್ತೀರಿ?
ಹೌದು ಸರ್. ನಾನು ಇವಾಗ ನಾವು ಮಾಡಿದ್ರೆ ನಮ್ಮಿಂದ ಒಂದು 10 ಜನ 20 ಜನಕ್ಕೆ ಕೆಲಸ ಸಿಗುತ್ತೆ, ಅವ್ರ ಜೀವನ ಇನ್ನೂ ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾರೆ. ಸೊ ಅದರಿಂದ ಇನ್ ಕೇಸ್ ಕೆಪಾಸಿಟಿ ಇದ್ರೆ, ನಿಮ್ ಕೆಪಾಸಿಟಿ ಇದ್ರೆ ನಾನು ಸಜೆಸ್ಟ್ ಮಾಡೋದು ಕೆಲ್ಸಕ್ಕೆ ಹೋಗ್ಬೇಡಿ, ಒಂದು ಬಿಸ್ನೆಸ್ ಶುರು ಮಾಡಿ, ಅದರಿಂದ ಒಂದು 10 ಜನಕ್ಕೆ ಕೆಲಸ ಕೊಡಿ ಅಂತಾನೆ ನಾನು ಹೇಳೋದು ಸರ್.
<laughs> ಇಲ್ಲ, ಭಾಳ ಖುಷಿ ಆಯಿತು. 4ನೇ ಜನ್ರೇಷನ್ಗೆ ಹರಿದು ಬಂದಿದೆ ಮತ್ತು ಅದನ್ನು ಉಳಿಸ್ಕೊಂಡಿದ್ದೀರಿ ಅಲ್ವಾ?
ಹೌದು ಸರ್, ಹೌದು.
ಅದು ಒಂದು ಖುಷಿ ಇದೆ.
ನಾನು ಇದು ಎತ್ತಿನ ಗಾಣ ಶುರು ಮಾಡ್ತೀನಿ ಅಂತ ಅಂದಾಗ ನಮ್ಮ ಅಜ್ಜಿ ಮುಖದಲ್ಲಿ ತುಂಬ ಸಂತೋಷ ನೋಡ್ತೀನಿ.
ಹ್ಞೂ.
ಇವಾಗಲೂ ನಮ್ಮ ಅಜ್ಜಿದು ಕಸ್ಟಮರ್ ಎಲ್ಲ ನಮ್ಗೆ ಬರ್ತಾರೆ. ಲಾಸ್ಟ್ ವೀಕ್ ಒಬ್ರು ಬಂದಿದ್ರು, ಅವಾಗ ಹೇಳ್ತಿದ್ರು ಇವಾಗ ಎಲ್ಲಿ ಎತ್ತಿನ ಗಾಣ ಐತೆ, ಎತ್ತಿನ ಗಾಣನೇ ಇಲ್ಲ, ಅವಾಗೆಲ್ಲ ಶಾಂತಲಾ ಥಿಯೇಟ್ರ್ ಬ್ಯಾಕ್ ಸೈಡ್ ಎತ್ತಿನ ಗಾಣ ಇರೋದು, ಒಂದು ಅಜ್ಜಿ ಮಾಡ್ತಿದ್ರು ಅಂತ ಹೇಳಿದಾಗ ಅವ್ರ ಅಜ್ಜಿ ನಮ್ಮ ಅಜ್ಜಿನೇ ಅಂತ ಫೋಟೋ ಎಲ್ಲ ತೋರಿಸಿದಾಗ ತುಂಬಾ ಖುಷಿಯಿಂದ ನೋಡ್ಕೊಂಡು ಹೋದ್ರು. ಅವಾಗ ಹೇಳ್ತಾರೆ ನಮ್ಮ ಅಜ್ಜಿ ತಲೆಯಲ್ಲಿ ಇಟ್ಕೊಂಡು ಮನೆ ಮನೆಗೆ ಹೋಗಿ ಆಯಿಲ್ನ ಸೇಲ್ ಮಾಡ್ತಿದ್ರಂತೆ, ಅದನ್ನೆಲ್ಲ ಹೇಳ್ಬಿಟ್ಟು ಹೋದ್ರು ನಮ್ಮ ಕಸ್ಟಮರ್. ಅದೆಲ್ಲ ಕೇಳುವಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ.
ಅದ್ಭುತ. ಓಕೆ, ಭಾಳ ಖುಷಿ ಆಯಿತು. ಈಗ ಇದನ್ನ ನಿಮ್ದು ಏನಾದರೂ ಶಾಪ್ ಗೀಪ್ ಇದೆಯಾ? ಬರ್ರಿ, ಇಲ್ಲೇ ಬರ್ಬೇಕಾ ಹೇಗೆ ಅಂತ?
ಇಲ್ಲ ಸರ್, ನಮ್ದು ಶಾಪು ಇದೆ, ವಿಜಯನಗರ್ ಥರ್ಡ್ ಸ್ಟೇಜಲ್ಲಿ ನಮ್ಮ ಶಾಪ್ ಇದೆ ಸರ್.
ಹ್ಞೂ ಹ್ಞೂ
ಅಲ್ಲಿಂದಾನು ಸೇಲ್ ಮಾಡ್ತೀವಿ. ಯೂಶಲಿ ಗಾಣ ಇಲ್ಲಿ ಇಲ್ವಾ ಅಂತ ಕೇಳ್ತಾರೆ. ಎತ್ತಿನ ಗಾಣ ಹಾಕಕ್ಕೆ ಜಾಗ ದೊಡ್ಡದು ಬೇಕು.
ಹ್ಞೂ
ಸೊ ಆ ಜಾಗ ನಮ್ಗೆ ಇಲ್ಲಿ ಸಿಕ್ಕಿದಿಂದ ನಾವು ಇಲ್ಲಿ ಹಾಕಿದೀವಿ.
ಹ್ಞೂ.
ಇಲ್ಲಿ ಪ್ರೊಡಕ್ಷನ್ ಆಗುತ್ತೆ, ಇಲ್ಲಿಂದಾನು ಸೇಲ್ ಮಾಡ್ತೀವಿ ಸರ್. ವಿಜಯನಗರ್ ಥರ್ಡ್ ಸ್ಟೇಜಲ್ಲಿ ಶಾಪ್ ಇದೆ, ಅಲ್ಲಿಂದಾನು ಸೇಲ್ ಮಾಡ್ತೀವಿ ಸರ್.
ಓಕೆ ಓಕೆ, ಅದ್ಭುತ. ಇದರ ಅಡ್ರೆಸ್ ಹೇಳಿ, ಇದು ಎಲ್ಲಿ ಬರುತ್ತೆ ಅಂತ?
ಸರ್ ಇದು ಬಂದು ವಿದ್ಯಾರಣ್ಯಪುರಮಲ್ಲಿ ಇದೆ ಸರ್, ಮೈಸೂರು ವಿದ್ಯಾರಣ್ಯಪುರಮಲ್ಲಿದೆ. Jackie factory DAV school back ಸೈಡೇ ಇದೆ ಸರ್ ಇದು.
ಜಾಕಿ ಫ್ಯಾಕ್ಟ್ರಿ.
ಹೌದು ಸರ್, ಜಾಕಿ ಫ್ಯಾಕ್ಟ್ರಿ ಬ್ಯಾಕ್ ಸೈಡೇ ಇದೆ ಸರ್.
ಹಾಂ. ಹ್ಞೂ ಹ್ಞೂ
ಶಾಪ್ ಬಂದು ಸಪ್ತಮಾತ್ರಿಕೆ ದೇವಸ್ಥಾನ ಇದೆ ವಿಜಯನಗರ ಥರ್ಡ್ ಸ್ಟೇಜಲ್ಲಿ, ಅದರಿಂದ ಒಂದು 100 ಮೀಟರ್ಸ್ ಅಲ್ಲಿ ಇದೆ ಸರ್.
ಹ್ಞೂ. ಅಲ್ಲಿಗೆ ಬಂದರೂ ಎಣ್ಣೆ ತೊಗೋಬೋದು. ಇಲ್ಲಿ ಟೈಮಿಂಗ್ ಏನಾದರೂ ಇದೆಯಾ?
ಹಾ, ಕೊಡ್ತೀವಿ ಸರ್. ಟೈಮಿಂಗ್ ಇದೆ ಸರ್. ಇಲ್ಲಿ ಬಂದು ಮಾರ್ನಿಂಗ್ 7 ಇಂದ ಈವ್ನಿಂಗ್ 7 ತನಕ ಇರ್ತೀವಿ.
ಹ್ಞೂ.
ಶಾಪಲ್ಲಿ ಮಾರ್ನಿಂಗ್ 9:30ಗೆ ಶುರು ಮಾಡ್ತೀವಿ, ಈವ್ನಿಂಗ್ 8:30 ತನಕ ಇರ್ತೀವಿ ಸರ್.
8:30. ರಜಾ ಯಾವತ್ತೂ ಇಲ್ಲ?
1:30 to 3 ಲಂಚ್. ಇಲ್ಲ ಸರ್, ಎಲ್ಲ ದಿನಾನೂ ಇರ್ತೀವಿ. 1:30 to 3 lunch time sir.
ಹ್ಞೂ. ಈಗ ಬೇರೆದವ್ರಿಗೆ ನೋಡ್ತಾ ಇರೋರು ಆರ್ಡರ್ ಮಾಡ್ಬೇಕಂದ್ರೆ ಫೋನ್ ನಂಬರ್ ಗಿನ್ ನಂಬರ್ ಏನಾದರೂ?
ಹೌದು ಸರ್, 9035541774 sir number.
ಹ್ಞೂ ಹ್ಞೂ.
ನೀವು ಇದರಲ್ಲಿ ವಾಟ್ಸಪ್ ಇದೆ, ನಮ್ಮ ಇನ್ಸ್ಟಾಗ್ರಾಮ್ ಪೇಜು ಇದೆ Country Naturals ಅಂತ. ಇದರಲ್ಲಿ ನೀವು ಏನು ಬೇಕು ಅಂತ ಹೇಳಿದ್ರೆ ನಾವು ಅದನ್ನ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಸರ್ ನಿಮ್ಮ ಪ್ಲೇಸ್ಗೆ.
ಓಕೆ. ಹಾಂ, ಖುಷಿ ಆಯಿತು ಮೇಡಮ್ ನಿಮ್ಮ ಕತೆ ಕೇಳಿ. ಯಾಕೆ ಅಂತಂದರೆ 4ನೇ ಜನ್ರೇಷನ್ನು ಮತ್ತು ನೀವು ಆರಾಮಾಗಿ ಯಾವ್ದಾರ ಕೆಲ್ಸಕ್ಕೆ ಹೋಗಿ ಲಕ್ಷ ಲಕ್ಷ ಸಂಬಳ ದುಡಿಬೋದಾಗಿತ್ತು ಅಲ್ವಾ?
Thank you sir. ಹೌದು ಹೌದು ಸರ್,
ಬಟ್ ನಿಮ್ಮ ಪರಂಪರೆನ ದೊಡ್ಡವರು ಹುಟ್ಟು ಹಾಕಿದ್ದನ್ನು ಉಳಿಸೋದಕ್ಕೆ ಅದನ್ನು ಉಳಿಸ್ತಾ ಇದ್ದೀರಿ.
ಹೌದು ಹೌದು
ಅದರಲ್ಲಿ ನನ್ಗೆ ಭಾಳ ಖುಷಿ ಆಯಿತು. ಅದ್ರಾಗ ಎತ್ತಿಂದು ರೇರ್ ಮಾಡೋದು ತುಂಬ ಖರ್ಚು ಬರುತ್ತೆ, ತುಂಬ ಜಾಗ ಬೇಕು ಮತ್ತು ಪೇಷನ್ಸ್ ಬೇಕು.
ಹೌದು ಹೌದು ಹೌದು
ಯಾಕಂದರೆ ಇವತ್ತು ನಿಮಗೆ ಕಾಂಪಿಟೇಷನ್ ಇದೆ.
ಹೌದು
ಇದನ್ನು ಮಿಷಿನಲ್ಲಿ ಮಾಡಿದರೆ ನೀವು ಕಡಿಮೆ ರೇಟಿಗೆ ಕೊಡ್ಬೋದಾಗಿತ್ತು.
ಹೌದು
ಜನಕ್ಕೆ ಅದೆಲ್ಲ ಅರ್ಥ ಆಗಲ್ಲ. ನನಗೆ ಕಡಿಮೆಗೆ ಏನು ಬರುತ್ತೆ ಅಷ್ಟೇ ನೋಡ್ತೀನಿ ಅಷ್ಟೇ ಹೊರತಾಗಿ ಇದು ಹ್ಯಾಕೆ ಬಂತು ಅಂತ ನೋಡಲ್ಲ.
ಹೌದು
ಮೋಸ್ಟ್ಲಿ ಈ ವಿಡಿಯೋ ನೋಡೋದು ಅರ್ಥ ಆಗಿರುತ್ತೆ ಯಾಕೆ ನಾನು 400 ಚಿಲ್ಲರೆ ದುಡ್ಡು ಕೊಡಬೇಕು ಅಂತ.
ಹೌದು.
ಹಾಗಾಗಿ ಗೆಳೆಯರೇ, ಮೈಸೂರಲ್ಲಿ ನೋಡಿ ಇಂಥ ಉದ್ಯಮನ ಯಾಕೆ ನಾವು ಬೆಳೆಸ್ಬೇಕು ಅಂತ ಹೇಳಿದರೆ, ಇದು ಅಂಚಿನ ಇದರಲ್ಲಿದೆ ಇಂಥವೆಲ್ಲ ಅಳೆದು ಹೋಗ್ತದೆ ಮುಂದಕ್ಕೆ, ಇಂಥವನ್ನೆಲ್ಲ ನಾವು ಉಳಿಸ್ಕೊಂಡಿಲ್ಲ ಅಂದರೆ.
ಹೌದು ಸರ್, ಹೌದು
ಹಾಗಾಗಿ ಎರಡು ಕತೆ ಇದರಲ್ಲಿ, ಒಂದು ಒಳ್ಳೆ ಉಪಯುಕ್ತ ಆರೋಗ್ಯಕ್ಕೆ ಒಳ್ಳೆ ಎಣ್ಣೆ ಸಿಗ್ತದೆ, ಮತ್ತು ನಾವು ಗುಡಿ ಕೈಗಾರಿಕೆ ಅಂತ ಹೇಳ್ತೀವಿ, ಬೆಳೆಸ್ಬೇಕು ಬೆಳೆಸ್ಬೇಕು ಅಂತ ಹೇಳ್ತೀವಿ, ಮತ್ತು ಸಪೋರ್ಟ್ ಮಾಡೋದ್ರಲ್ಲಿ ದೂರ ಉಳಿತೀವಿ.
ಹೌದು
ನಿಮಗೆ ಇವತ್ತು ಕಡಿಮೆ ಎಣ್ಣೆಗೆ ಸಿಗ್ಬೋದು, ಬಟ್ ಆರೋಗ್ಯ ಕೆಡಿಸ್ಕೊಂಡು ನೀವು ಒಂದೇ ಸಲ ಹಾಸ್ಪಿಟ್ಲ್ಗೆ ಹೋಗಿ ಆ ದುಡ್ಡು ಕಟ್ಟಿಬಿಡ್ತೀವಿ ಒಂದೇ ಸಲ, ಗೊತ್ತಾಗಲ್ಲ ಅಲ್ಲಿ ಎಷ್ಟು ಲಕ್ಷ ಆದರೂ ಕಟ್ತೀವಿ.
ಹೌದು ಹೌದು ಹೌದು
ಅದ್ರ ಬದಲು ಒಳ್ಳೆ ಎಣ್ಣೆ ಬಳಸೋಣ, ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ, ಹೆಲ್ತಿಯಾಗಿರ್ತೀವಿ.
ಹೌದು ಸರ್, ಹೌದು.
ಹಾಗಾಗಿ ಕೆಳಗಡೆ ನಂಬರ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. ಆಯಿಲ್ ಬೇಕಂದರೆ ಹೇಗೆ ಕಳಿಸ್ತೀರಿ? 1 ಲೀಟ್ರ್ ಬೇಕು, 2 ಲೀಟ್ರ್ ಬೇಕಂದರೆ ಹೇಗೆ?
1 ಲೀಟ್ರ್ ಬೇಕು ಅಂತಂದರೆ ನಾವು ಒಂದು ಸ್ಟೀಲ್ ಟಿನ್ಸ್ ಇದೆ ಸರ್. ಯೂಶ್ವಲಿ ಇಲ್ಲೇ ಅಂತಂದರೆ ನಾವು ಗ್ಲಾಸ್ ಬಾಟಲಲ್ಲಿ ಡಿಸ್ಪ್ಯಾಚ್ ಮಾಡ್ತೀವಿ. ಕೆಲವೊಬ್ರು ಬರ್ತಾರೆ, ಅವ್ರಿಗೆ ಆಯಿಲ್ ಇದೇ ಆಯಿಲ್ ಯೂಸ್ ಮಾಡಬೇಕು ಅಂತ ಇರುತ್ತೆ. ಬಟ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅವ್ರು ವೆಸಲ್ ತೊಗೊಂಡು ಬರ್ತಾರೆ, ಇಲ್ಲ ಅಂತಂದರೆ ನಮ್ಗೆ ಪ್ಲಾಸ್ಟಿಕ್ ಬಾಟಲ್ ಇದ್ದರೆ ಹಾಕ್ಕೊಡಿ ಅಂತ ಇರ್ತಾರೆ. ಬಟ್ ನಾವು ಯೂಶ್ವಲಿ ಹೇಳೋದು ಮನೆಯಿಂದ ಬರೋ ಇಲ್ಲ ಅಂತಲ್ಲ, ಎಲ್ಲಿ ನೀವು ಎಣ್ಣೆ ತರಕ್ಕೆ ಹೋದ್ರೂ ನಿಮ್ಮ ವೆಸಲ್ನ ನೀವು ಕ್ಯಾರಿ ಮಾಡಿ ಅಂತಲೇ ನಾವು ಹೇಳೋದು. ನಾವು ಇವಾಗ 1 ಲೀಟ್ರ್ ಆದರೆ ನಾವು ಟಿನ್ನಲ್ಲಿ ಕಳಿಸ್ಕೊಡ್ತೀವಿ ಸರ್.
ಓಕೆ ಓಕೆ. 5-10 ಲೀಟ್ರ್ ತೊಗೊಂಡ್ರೆ ಒಂಚೂರು ಕನ್ಸೆಷನ್ ಏನಾದರೂ ಮಾಡ್ತೀರಿ?
ಇದೆ ಸರ್, 1 ಲೀಟ್ರಿಗೆ 20 ರುಪೀಸ್ ಆ ಥರ ಕಡಿಮೆ ಮಾಡ್ಕೊಡ್ತೀವಿ ಸರ್.
5 ಲೀಟ್ರ್ ತೊಗೊಂಡ್ರೆ ಅವ್ರಿಗೆ 400 ರೂಪಾಯಿ ಅಷ್ಟೇ ಬೀಳುತ್ತೆ.
ಹೌದು ಸರ್, 400 ರೂಪಾಯಿ ಅಷ್ಟೇ ಬೀಳುತ್ತೆ.
ಹಾಂ, ಓಕೆ. ಟ್ರಾನ್ಸ್ಪೋರ್ಟೇಷನ್ ಏನು ಮಾಡ್ತೀರಿ?
ಟ್ರಾನ್ಸ್ಪೋರ್ಟೇಷನ್ ಅದೇ ಇಂಡಿಯನ್ ಪೋಸ್ಟಲ್ಲೇ ಕಳ್ಸೋದ್ರಿಂದ ರೆಸಿಪ್ಟ್ ಕಳಿಸ್ತೀವಿ ಅಷ್ಟೇ. ಅದು ಎಷ್ಟು ಬರುತ್ತೆ ಅಷ್ಟು ಪೇ ಮಾಡಬೇಕಾಗುತ್ತೆ ಸರ್.
ಅದನ್ನು ಅವರೇ ಪೇ ಮಾಡಿ ತೊಗೋಬೇಕು.
ಹೌದು ಸರ್, ಹೌದು, ಎಲ್ಲ ಕಡೆನೂ ಹೋಗುತ್ತೆ ಸರ್.
ಎಲ್ಲ ಕಡೆ ಹೋಗುತ್ತಾ ಇಂಡಿಯನ್? ಓಕೆ. ಹಾಂ ಹಾಂ ಹಾಂ.
ಡೆಲ್ಲಿ ಕಳಿಸಿದ್ದೀವಿ, ಧಾರವಾಡ ಕಳಿಸಿದ್ದೀವಿ, ಹೈದ್ರಾಬಾದ್ ಕಳಿಸಿದ್ದೀವಿ, ತಮಿಳ್ನಾಡು ಕಳಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಕಡೆನೂ ಕಳಿಸ್ತಾ ಇದ್ದೀವಿ ಸರ್.
ಹ್ಞೂ.
ನಮ್ಮಲ್ಲಿ ಬರ್ತಾರೆ, ಅರ್ಧ ಲೀಟ್ರ್ ಎಣ್ಣೆ ತಗೊಂಡು ಹೋಗ್ತಾರೆ, ಮತ್ತೆ ಬರೋರು 5 ಲೀಟ್ರ್ ಎಣ್ಣೆನ ಖಂಡಿತ ತಗೊಂಡು ಹೋಗ್ತಾರೆ ಸರ್.
ಓಕೆ ಓಕೆ ಮೇಡಮ್, ಇನ್ನೂ ದೊಡ್ಡದಾಗಿ ಬೆಳೀಲಿ. ನೆಕ್ಸ್ಟ್ ಬರೋಳಗೆ ಇನ್ನೊಂದಿಷ್ಟು ಎತ್ತಿನ ಗಾಣ, ಇನ್ನೂ ಪಕ್ಕದಲ್ಲಿ ಬೇಕಾದಷ್ಟು ಜಾಗ ಇದೆ, ಇನ್ನೂ ಒಂದು 2-3 ಸೆಟಪ್ ಆಗಲಿ, ಚೆನ್ನಾಗಿ ಆಗಲಿ ಅಲ್ವಾ ಗೆಳೆಯರೇ?
Thank you sir. ಹೌದು ಸರ್, thank you sir.
ಇಷ್ಟೇ ರಿಕ್ವೆಸ್ಟು, ಎಣ್ಣೆ ಬೇಕಂದ್ರೆ ಒಂದು ಫೋನ್ ಮಾಡಿ, ದಯವಿಟ್ಟು ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತಾಗಲ್ಲ, ಒಂದು ಸಲ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ, ಇಷ್ಟು ವರ್ಷ ತರ್ಸೋದು ಕಷ್ಟ.
ಹೌದು ಹೌದು
ಆಮೇಲೆ ಮನೆಯಲ್ಲಿ ಅಡುಗೆ ಮನೆಯಿಂದ ಶುರುವಾಗಬೇಕು, ಮುಖ್ಯವಾಗಿ ಹೆಣ್ಮಕ್ಳಿಂದ ಶುರು ಆಗ್ಬೇಕಿದು.
ಹೌದು
ನೀವು ಚೇಂಜ್ ಮಾಡಿದರೆ ಮನೆಯವರು ಚೇಂಜ್ ಆಗ್ತಾರೆ. ಹಠ ಹಿಡೀರಿ, ಹೇಳ್ತೀನಿ ಒಳ್ಳೆ ಎಣ್ಣೆ ಬೇಕು ಅಂತ, ಅದನ್ನು ಅವರು ಚೇಂಜ್ ಮಾಡ್ಕೋತಾರೆ. ಹಾಗಾಗಿ ನಿಮ್ಮ ಅಡುಗೆ ಮನೆಯಲ್ಲಿ Country Naturals ಎಲ್ಲ ಎಣ್ಣೆಗಳು ಇರಲಿ, ಅದಕ್ಕೊಂದು ಜಾಗ ಮೀಸಲಿಟ್ಟಿರ್ರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ.
ಹೌದು ಸರ್.
ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.